ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿ ನಗುವಿನಿಂದ ಕೊನೆಯಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನಿವತ್ತು ಸಬ್ಬಸ್ಗೆ ಹೆಸರುಕಾಳು ಪಲ್ಯನ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಬಿಟ್ಟು ಅದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಹಾಕೋರಿ. ನಾನಿಲ್ಲಿ ಶೇಂಗಾ ಎಣ್ಣೆ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇದು ಎಣ್ಣೆ ಕಾಯ್ತಿದ್ದಂಗೆ ಇದಕ್ಕೆ ನಾನು ಒಂದು ಸ್ಪೂನು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಗಡ್ಡೆನ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಬೇಳೆ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ಜಜ್ಜಿ. ಈಗ ಇದು ಸಾಸಿವೆ ಜೀರಿಗೆ ಚಟಪಟ ಅಂತಿದ್ದಂಗೆ ಮತ್ತು ನಾವು ಬೆಳ್ಳುಳ್ಳಿ ಹಾಕ್ಕೋಬೇಕು. ಹಾಗೆ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಬೆಳ್ಳುಳ್ಳಿ ಹಾಕಿದಂಗೆ ಹಸಿಮೆಣ್ಸಿನ್ಕಾಯಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದಂಗೆ ಬೆಳ್ಳುಳ್ಳಿ, ಇದು ನಾಲ್ಕು ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಈ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಬೇಯ್ತಿದ್ದಂಗೆ ನಾನು ಸಬ್ಬಸಿಗೆ ಪಲ್ಯ ಮಾಡೋದ್ರಿಂದ ಮಾಡ್ತಾ ಇದ್ದದ್ರಿಂದ ಚೆನ್ನಾಗಿ ಸಬ್ಬಸಿಗೆನ ತೊಳೆದು, ತುಂಬ ಮಣ್ಣಿತ್ತು, ಒಂದು ನಾಲ್ಕು ಸಲ ತೊಳೆದಿದ್ದೀನಿ ಫ್ರೆಂಡ್ಸ್. ನಾನು ತೊಳೆದು ನೀರು ಬಳಸೋಕೆ ಎತ್ತಿಟ್ಬಿಟ್ಟು ಹೀಗೆ ಸಣ್ಣಗೆ ಹೆಚ್ಚಿ ಎತ್ತಿಟ್ಕೊಂಡಿದ್ದೆ. ಈಗ ಅದನ್ನು ಹಾಕಿ ಬಾಡಿಸಿದ್ದೀನಿ. ಎಕ್ಸ್ಪೆಷಲಿ ನಮ್ಮ ಧಾರವಾಡದಲ್ಲಿ ಸಬ್ಬಸಿಗೆ ಹೆಸರು ಕಾಳಿನ ಪಲ್ಯ, ಪುಂಡಿ ಪಲ್ಯ ಇವನ್ನೆಲ್ಲ ಸ್ಪೆಷಲ್ಲಾಗೇ ಮಾಡ್ತಾರೆ. ಏನಂತಂದರೆ ಅವರು ಸಬ್ಬಸಿಗೆ ಮತ್ತು ಹೆಸರುಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇವನ್ನೆಲ್ಲ ಜೊತೆಗೆ ಬೇಯಕ್ಕೆ ಇಟ್ಬಿಟ್ಟು ಲಾಸ್ಟಿಗೆ ಇದಕ್ಕೆ ಒಗ್ಗರಣೆ ಕೊಡ್ದಂಗೆ ಒಬ್ಬೊಬ್ಬರು ಮೇಲ್ಗಡೆನೇ ಎಣ್ಣೆ ಮತ್ತು ಜೀರಿಗೆನ ಕುಟ್ಬಿಟ್ಟು ಹಾಕ್ತಾರೆ. ಅದೆಲ್ಲ ಗೊತ್ತು ನನಗೆ ಆ ಥರ ಮಾಡ್ತಾರೆ ಅಂದ್ರೆ. ಬಟ್ ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ. ಒಗ್ಗರಣೆ ಕೊಟ್ಬಿಟ್ಟು ಅದರಲ್ಲೇ ಸಬ್ಬಸಿಗೆ ಬಾಡಿಸಿ ಲಾಸ್ಟಿಗೆ ನಾನು ಹೆಸರು ಕಾಳು ಹಾಕೋದಿದ್ರೆ ಹೆಸರು ಕಾಳು ಅಥವಾ ಬೇಳೆ ಹಾಕೋದಿದ್ರೆ ಬೇಳೆ ಹಾಕ್ತೀನಿ. ಆಲ್ಮೋಸ್ಟ್ ಹೆಸರು ಕಾಳೇ ಹಾಕಿ ಜಾಸ್ತಿ ಮಾಡ್ತೀನಿ ನಾನು ಬೇಳೆಗಿಂತನೂ. ನೀವೆಲ್ಲ ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಸೊಪ್ಪು ಹಾಕಿದ ಮೇಲೆ ಚೆನ್ನಾಗಿ ಕೈಯಾಡಿಸ್ಬಿಟ್ಟು ಅದು ಅದು ಸ್ವಲ್ಪ ಬೇಯ್ತಿದ್ದಂಗೆ ಮತ್ತು ಇಲ್ಲಿ ರುಚಿ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡ್ಬಿಡ್ತೀನಿ ನಾನು. ಹಾಕ್ಕೊಂಡು ಮತ್ತೊಂದು ನಿಮಿಷ ಚೆನ್ನಾಗಿ ಕೈಯಾಡಿಬಿಟ್ಟು ಬೇ ಇದು ಬೇಯಿಸ್ಕೋತೀನಿ. ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ಸಬ್ಬಸಿಗೆ ತೊಳೆದೇ ಲೇಟು. ಹೆಸರು ಕಾಳು ಬೇಯಿಸಿಟ್ಕೊಂಡಿದ್ವಿ ಅಂತಂದರೆ ನಾವು ಇದನ್ನು ಈಜಿಲಿ ಬೇಗ ಮಾಡಿಬಿಡ್ಬೋದು. ಮತ್ತು ರೊಟ್ಟಿ ಜೊತೆ ಅಂತೂ ತುಂಬ ಟೇಸ್ಟ್ ಆಗುತ್ತೆ, ಬಿಸಿ ಬಿಸಿ ರೊಟ್ಟಿ ಜೊತೆಗೆ. ಈಗ ನಾನು ಈ ಕಡೆ ಸೈಡ್ ಒಂದು ಕಡೆ ಕುಕ್ಕರಲ್ಲಿ ಹೆಸರು ಕಾಳು ಬೇಯಕ್ಕೆ ಇಟ್ಟಿದ್ದೀನಿ. ಇದು ಹೆಸರು ಕಾಳು ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಬೆನ್ನ ಚೆನ್ನಾಗಿ ಬೆಂತಂದ್ರೆ ಇದು ಹೊಟ್ಟೆ ಹೊಡಿಬೇಕಂದ್ರೆ ಅಂದರೆ ಕಾಳು ಕಾಳೆಲ್ಲ ಓಪನ್ ಆಗಿರ್ಬೇಕು. ಅಂದರೆ ಅಷ್ಟು ಚೆನ್ನಾಗಿ ಬೆಂತಂದರೆ ಈ ಸಬ್ಬಸಿಗೆ ಒಂದು ರೀತಿ ಮಿಕ್ಸ್ ಆಗಿ ಭಾಳ ಚೆನ್ನಾಗಿ ಆಗ್ತೈತಿ. ಮತ್ತು ನಾನು ಕಾಳಿಗೆ ಅದಿಷ್ಟೇ ಕರೆಕ್ಟಾಗಿ ನೀರಿಟ್ಟಿದ್ದೆ ಫ್ರೆಂಡ್ಸ್. ನಾನು ನಾನು ನೀರು ಜಾಸ್ತಿ ಹಾಕಿಬಿಟ್ಟು ಅದನ್ನು ಚೆಲ್ಲಂಗಿಲ್ಲ, ಅದರೆಲ್ಲ ವಿಟಮಿನ್ಸ್ ಹೋಗುತ್ತೆ ಅಂದು ನಾನು ಯಾವುದು ಕಾಳು ಬೇಯಿಸಿದ್ರು ಕೂಡ ಕರೆಕ್ಟಾಗೆ ಹಾಕಿರ್ತೀನಿ. ಆಲ್ಮೋಸ್ಟ್ ಸ್ವಲ್ಪ ಇತ್ತು ಅಂದರೂ ಕೂಡ ಇದಕ್ಕೆ ಹಾಕಿ ಮತ್ತೆ ಕುದಿಸ್ಬಿಡ್ತೀನಿ. ನನಗೆ ಸುಮಾರಾಗಿ ಮಾಡಿ ಮಾಡಿ ಅಭ್ಯಾಸ ಆಗಿದೆ ಅಲ್ಲ, ಹಾಗಾಗಿ ನಾನು ಕಾಳಿಗೆ ಇಷ್ಟು ನೀರು ಸಾಲುತ್ತೆ ಅಂತಂದು ಹೇಳಿಬಿಟ್ಟು ಕರೆಕ್ಟಾಗಿ ಇಟ್ಟಿರ್ತೀನಿ. ಅಯ್ಯೋ ಇದೇನು ತೋರಿಸ್ತಿದ್ದೀರಿ, ನಮಗೆಲ್ಲ ಬರುತ್ತೆ ಅಂತ ಹೇಳಿಬಿಡ್ರಿ ಬರೋರು. ಆದರೆ ನನಗೆ ತುಂಬ ಸುಮಾರು ಜನ ನನ್ನ ಕೊಲೀಗ್ಸ್ ಮತ್ತು ನನಗೆ ನನ್ನ ವೆಲ್ ವಿಷರ್ಸ್ ಎಲ್ಲರೂ ನೀವು ಪಲ್ಯ ಎಲ್ಲ ಚೆನ್ನಾಗಿ ಮಾಡ್ತೀರಿ, ಪಲ್ಯಗಳನ್ನೆಲ್ಲ ತೋರಿಸ್ರಿ, ನೀವು ಯಾವ್ಯಾವ ಪಲ್ಯ ಮಾಡ್ತೀರಿ ಅದೆಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಯಾವ್ಯಾವ ಥರ ಪಲ್ಯ ಮಾಡ್ತಿದ್ದೀನಿ ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಬಿಸಿ ಬಿಸಿ ರೊಟ್ಟಿಯೊಂದಿಗಂತೂ ಭಾಳ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಮತ್ತು ಈ ಒಂದು ಸ್ವಲ್ಪ ಚೆನ್ನಾಗಿ ಕುದ್ದ ಮೇಲೆ ಬಂದ್ ಮಾಡಿದ್ರೆ ಸಾಕು. ಇದಕ್ಕೆ ಮೇಲ್ಗಡೆ ಬೇಕಂದ್ರೆ ಕೊತ್ತಂಬರಿ ಹಾಕೋಬೋದು. ಸಬ್ಬಸಿಗೆ ಫ್ಲೇವರೇ ಜಾಸ್ತಿ ಇರೋದ್ರಿಂದ ನಾವು ಹಾಕೊಳ್ಳದೇ ಇದ್ರೂ ನಡೆಯುತ್ತೆ ಇದು. ಈ ಸಬ್ಬಸಿಗೆ ಹೆಸರುಕಾಳು ಪಲ್ಯ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹೇಗಾಗಿದೆ ಅಂತಂದು ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.